ಆದಂಥ ದೊಡ್ಡ ಅಭಿಮಾನಿ ವರ್ಗ ಇರುತ್ತೆ, ತಾವು ಹೇಳೋ ಮಾತನ್ನ ಅವರು
ಅವರು ಅವ್ರಿಗೆ ಬಿಟ್ಟಿದ್ದೀನಿ. ನಮ್ಮ ಅಭಿಮಾನಿಗಳಿಗೆ ನೀವೇ ತೀರ್ಮಾನ ಮಾಡಿ ಯಾವ ರೀತಿ ಯೋಚನೆ ಮಾಡಿ ಮಾಡಬೇಕೋ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಂಥದ್ದು. ನೀವು ಯಾರು ಸ್ವತಂತ್ರರು, ಯೋಚನೆ ಮಾಡೋ ಶಕ್ತಿ ಇದೆ, ಏನು ಬೇಕಾದ್ರೂ ಮಾಡಲಿ ಅವ್ರಿಗೆ ಅಂತ ಹೇಳಿದ್ದೀನಿ.
ನಿಮ್ಮ ಅಭಿಮಾನಿಗಳು ನಿಮ್ದು ಒಂದಷ್ಟು ಸಲಹೆಗಳನ್ನ ಕೇಳ್ಬೋದಲ್ವಾ ಅಂತ
ಕೇಳ್ತಾರೆ, ಒಂದು ಸಲಹೆ ಕೇಳ್ತಾರೆ. ಸಲಹೆ ಕೇಳಿದ್ದೆಲ್ಲ ನಾನು ಇಲ್ಲಿ ಹೇಳೋಕ್ಕಾಗಲ್ಲ. ಅವ್ರಿಗೇನು ಸಲಹೆ ಹೇಳ್ಕೊಡ್ಬೇಕು, ಅವ್ರ ಹತ್ರ ಏನು ಚರ್ಚೆ ಮಾಡಬೇಕು, ನಮ್ಮ ಅಭಿಮಾನಿಗಳಿಗೆ ತಿಳಿಸ್ತಾರೆ ಅವ್ರಿಗೆ.
ಅಲ್ಲ, ನೀವೇನು ಇಂಥದ್ದೇ ಪಾರ್ಟಿಗೆ ಅಂತ ಯಾವ ಮಾರ್ಗದರ್ಶನ ಮಾಡ್ತಾ ಇಲ್ಲ, ನಿಮ್ಮ ಅಭಿಮಾನಿಗಳಿಗೆ ಇಂಥದ್ದೇ ಪಕ್ಷಕ್ಕೆ ಅಂತ ಯಾವ ಮಾರ್ಗದರ್ಶನ ಮಾಡ್ತಾ ಇಲ್ಲ.
ಹಾಂ, ಅದು ಚರ್ಚೆ ಆಗ್ತದೆ ಸಭೆಯಲ್ಲಿ ಮಾತಾಡುವಾಗ ಅವ್ರ ಅಭಿಪ್ರಾಯಗಳು ಹೇಳಿರ್ತಾರೆ, ಅದಕ್ಕೆ ಮನ್ನಣೆ ಕೊಡ್ತೀರಿ.
ಏಳು ವರ್ಷ ಆಗಿತ್ತು ಹೆಚ್ಚು ಕಡಿಮೆ ಸರ್ ಮಹದೇವಪ್ಪ ಅವ್ರನ್ನೆಲ್ಲರೂ ಭೇಟಿ ಮಾಡಿ ತಾವು ಇವತ್ತಿನ ಭೇಟಿ.
ಹೌದು, ಎಲ್ಲ ಭೇಟಿ ಮಾಡಿ ಭಾಳ ವರ್ಷಗಳಾಗಿತ್ತು, ಭಾಳ ಅಭಿಮಾನಿಗಳಿದ್ದರು.
ಹಾಂ ಹಾಂ
ಕಾಂಗ್ರೆಸ್ಸಲ್ಲಿ ಒಂಬತ್ತು ಎಂಟು ನಾನು ಒಂಬತ್ತು ಆರು ಬಾರಿ ಪಾರ್ಲಿಮೆಂಟಿಗೆ, ನಾಲ್ಕು ಸಾರಿ ಕಾಂಗ್ರೆಸ್ಸಿಂದ ಗೆದ್ದಿದ್ದೇನೆ,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಎರಡು ಸಾರಿ ವಿಧಾನಸಭೆಗೂ ಕಾಂಗ್ರೆಸ್ಸಿಂದ ಗೆದ್ದಿದ್ದೇನೆ. ಹೆಚ್ಚು ಸಾರಿ ಗೆದ್ದಿರೋದೇ ಕಾಂಗ್ರೆಸ್ಸಲ್ಲಿ ನಾನು. ಆಗ ನೋಡೋಕೆ ಹೋದರೆ ಅಭಿ ತುಂಬ ಜಾಸ್ತಿ ಅಲ್ಲಿ ಅಭಿಮಾನಿಗಳು ತುಂಬ ಹೋಗ್ತಾ ಇರ್ತಾರೆ. ಅಷ್ಟು ವರ್ಷಗಳ ಕಾಲ ನಾನು ಅಲ್ಲಿ ಭಾಳ ಸಂಘಟನೆಯಲ್ಲಿ, ಪಕ್ಷದಲ್ಲಿ ತುಂಬ ತೊಡಗಿಸ್ಕೊಂಡಿದ್ದವರು. ಸಹಜವಾಗಿ ಅಭಿಮಾನಿಗಳು ತುಂಬ ಜಾಸ್ತಿ ಇರ್ತಕ್ಕಂಥವ್ರು, ಸ್ನೇಹಿತರು, ಹಿತೈಷಿಗಳೆಲ್ಲ.
ಅಲ್ಲಲ್ಲ, ಮಹದೇವಪ್ಪ ಅವ್ರನ್ನ ಭೇಟಿ ಮಾಡಿ ಆರೇಳು ವರ್ಷ ಆಗೋಗಿತ್ತು ತಾವು.
ಹಾಂ, ನಾನು ಕಾಂಗ್ರೆಸ್ ಬಿಡ ಬಿಡ ಸಭೆಯಲ್ಲಿ ಭೇಟಿ ಮಾಡಿ
ಹಾಂ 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 ಅಲ್ಲ, ಇವತ್ತಿನ ಭೇಟಿಲಿ ಆ ಥರದೊಂದು ಸ್ನೇಹ ಮತ್ತೊಂದು ಮಾತುಕತೆ ನಡೀತಾ ಸರ್?
ಏ ಅವೇ ವಿಷಯಗಳೇ ಪ್ರಸ್ತಾಪ ಆಗಲಿಲ್ಲ.
ಹಾಂ ಹಾಂ ಹಾಂ
ರಾಜಕಾರಣ ಮಾತಾಡ್ಲೇ ಇಲ್ವಾ ಸರ್ ಅಂತ?
ಹಾಂ,
ರಾಜಕಾರಣ ಮಾತಾಡ್ಲೇ ಇಲ್ವಾ ಸರ್ ಅಂತ?
ರಾಜಕಾರಣ ಮಾತಾಡಲೇ ಇಲ್ಲ.
ಸರ್? I
ಪ್ರೀತಿ ವಿಶ್ವಾಸದಿಂದ ಏನು ಬೇಕಷ್ಟೇ. ವೆಂಕಟೇಶು ಬಂದಿರೋ ನಮ್ಮ ಚಾಮರಾಜ ಪಿರಿಯಾಪಟ್ಟಣದ ಎಮ್ ಎಲ್ ಎ ಮಂತ್ರಿಗಳು ಎಲ್ಲ ಬಂದಿದ್ದರು, ಗಣೇಶ್ ಪ್ರಸಾದ್ ಇವರೆಲ್ಲ, ಯತೀಂದ್ರ ಎಲ್ಲ.
ಹೌದು
ಭಾಳ ಆತ್ಮೀಯತೆ. ಇನ್ನಿಂದು ನಾವು ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಅವ್ರ ಬಗ್ಗೆ ವೈರತ್ವ ಏನಿಲ್ಲ. ನನ್ನ ಬಗ್ಗೆನೂ ಅಷ್ಟೇ ಗೌರವದಿಂದ ನಡ್ಕೋತಿದ್ದರು, ನಾನು ಅಷ್ಟೇ ಪ್ರೀತಿಯಿಂದ ಕಾಣ್ತಾಯಿದ್ದೆ. ಚುನಾವಣೆಯಲ್ಲಿ ಮಾತ್ರ ನಾವು ಬೇರೆ ಬೇರೆ ಇರ್ತಿದ್ವು ಅಷ್ಟೇ.
ಸರ್, ನಿಮ್ ಕುಟುಂಬಕ್ಕೆ
ಸಿದ್ದರಾಮಯ್ಯ
ಸಿ ಎಂ ಅವರು ಕೂಡ ಮಾತಾಡಿದ್ರು.
ನಿಮ್
ಸಿದ್ದರಾಮಯ್ಯವರು ಸರ್ ಸಿದ್ದರಾಮಯ್ಯನವರು ತಮ್ಮ ಐವತ್ತು ವರ್ಷದ ರಾಜಕೀಯಕ್ಕೆ ಶುಭ ಕೋರುವಂತಹದ್ದು ಕಾಂಟ್ಯಾಕ್ಟ್ ಮಾಡಿದ್ರಾ ಸರ್?
ಇಲ್ಲ, ನಾನು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ ಅವರು.
ರಾಜಕಾರಣ.
ಆರೋಗ್ಯಕರವಾದ ರಾಜಕಾರಣ ಅಂತ ಹೇಳ್ತಿದ್ದಾರೆ.
ಈಗ ಜನರಿಗೆ ರಾಜಕಾರಣದ ವಾತಾವರಣನೇ ಕಲುಷಿತವಾಗ್ಬಿಟ್ಟಿದೆ. ಇದು ಕೇವಲ ಒಂದು ಪಕ್ಷಕ್ಕೆ ಅಥವಾ ಪಕ್ಷದ ಅಭ್ಯರ್ಥಿಗಳು, ಮತದಾರರು ಇಷ್ಟಕ್ಕೆ ಸೀಮಿತವಾಗಿರಲಿಲ್ಲ. ಎಲ್ಲ ಕಡೆಯೂ ಕೂಡ ಕಲುಷಿತವಾಗಿರ್ತಕ್ಕಂಥ ವಾತಾವರಣ ಬಂದಿದೆ. ಈಗ ಇದು ಬದಲಾವಣೆ ಆಗಬೇಕು, ರಿಫಾರ್ಮ್ ಆಗ ಸುಧಾರಣೆ ಆಗಬೇಕಾಗಿದೆ. ಅದು ಇರ್ತಕ್ಕಂಥದ್ದು ರಾಜಕೀಯ ಪಕ್ಷಗಳಿಗೂ ಕೂಡ ಇದೊಂದು ಸವಾಲಾಗಿದೆ, ಯಾವ ಥರ ಇದನ್ನು ಸುಧಾರಣೆ ಮಾಡಬೇಕು ಅಂತಕ್ಕಂಥದ್ದು. ಮೊದಲು ಅವರು ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಸುಧಾರಣೆ ಆಗಬೇಕು, ಈ ಮತದಾರರಲ್ಲಿ ಸುಧಾರಣೆ ಆಗಬೇಕು. ಅವರು ಭಾಳ ಆಸೆ ಆಕಾಂಕ್ಷೆಗಳಿಗೆ ಆಮಿಷಗಳಿಗೆ ಒಳಗಾಗಂಥವರೇ ಜಾಸ್ತಿ ಆಗಿರ್ತಕ್ಕಂಥವ್ರು, ಅವರಲ್ಲೂ ಸುಧಾರಣೆ ಆಗಬೇಕು. ರಾಜಕೀಯ ಪಕ್ಷದವರು ಕೂಡ ಯಾರಿಗೆ ಅಭ್ಯರ್ಥಿಗಳನ್ನು ಮಾಡಬೇಕು ಚುನಾವಣೆಗೆ, ಅದು ಆಡಳಿತ ಇರಲಿ, ವಿರೋಧ ಪಕ್ಷದಲ್ಲಿರೋರು ಇರಲಿ, ಎಲ್ಲರೂ ಇರಲಿ. ಹಿಂದೆಲ್ಲ ಆ ಥರ ಆರೋಗ್ಯಕರವಾದ ವಾತಾವರಣ ಇತ್ತು. ಆಡಳಿತ ಪಕ್ಷ, ವಿರೋಧ ಪಕ್ಷದ ಅಭ್ಯರ್ಥಿಗಳು ತಮ್ಮ ಪಕ್ಷದ ತಾತ್ವಿಕ ಸಿದ್ಧಾಂತ ವಿಚಾರಗಳಿಗೆ ಅವರು ಬದ್ಧರಾಗಿ ಹೋರಾಟ ನಡೆಸ್ತಾ ಇದ್ರು ಚುನಾವಣೆಗಳಲ್ಲಿ. ತುಂಬ ಒಂದು ಹೆಲ್ತಿ ಅಟ್ಮಾಸ್ಫಿಯರ್ ಇರ್ತಿತ್ತು ಆಗ.